ಅವಳು ಹಾಗೂ ಆ ಡಾಕ್ಟರ್ನ ಮಧ್ಯೆ ಜನ ಕಟ್ಟುಕತೆಯನ್ನು ಕಟ್ಟಿ ಕಂಡು ಕಂಡಲ್ಲಿ ಹೀಯಾಳಿಸಿ ಮಾತನಾಡ್ಕೊಳ್ತಾ ಇದ್ದಾರೆ. ಈ ಊರಿನ ಪ್ರತಿಷ್ಠಿತ ಪ್ರತಿಭಾನ್ವಿತ ಶ್ರೀಮಂತ ರಾಮಲಿಂಗಪ್ಪನ ಮನೆ ಅಂದ್ರೆ ಸಾಕ್ಷಾತ್ ದೇವರ ಗುಡಿ ಅಂತ ತಿಳ್ಕೊಂಡಿದ್ರು. ಆದರೆ ನನ್ನ ಸೊಸೆಯ ಸ್ವೇಚ್ಛತನದಿಂದ ಈ ಮನೆ ವೇಶ್ಯಾಗೃಹವಾಗಿ ಮಾರ್ಪಡ್ತಾ ಇದೆ ಅಂತ ಅನಿಸ್ತಾ ಇದೆ. ಮಕ್ಕಳ ಮೇಲಿನ ಅತಿಶಯವಾದ ಮೋಹವೇ ಇದಕ್ಕೆಲ್ಲ ಕಾರಣ ಅನಿಸ್ತಾ. ಜಗದೀಶ ಮನೆ ಬಿಟ್ಟು ಹೋಗಿ ಸುಮಾರು ವರ್ಷಗಳೇ ಕಳೆದು ಹೋದವು. ಎಲ್ಲಿದ್ದನು, ಏನ್ ಮಾಡ್ತಿದ್ದನು? ತಂದೆ ಮೇಗಲ್ ಪ್ರೀತಿಗಾದ್ರೂ ಒಂದು ಪತ್ರ ಬರೀಬಾರ್ದ? ಓ ಮಗನೇ ಜಗದೀಶ, ಎಲ್ಲಿದೆಯೋ? ಜಯಶ್ರೀ, ಎಲ್ಲೋಗಿದ್ದಮ್ಮ?
ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಾವ.
ಯಾಕೋ
ಯಾಕೆ ಅಂದ್ರೆ ಎಲ್ರೂ ಹಾಸ್ಪಿಟ್ಲಿಗೆ ಯಾಕೆ ಹೋಗ್ತಾರೆ ಮಾವ?
ಆಸ್ಪತ್ರೆಗೆ ಹೋಗುವಂತದ್ದೇನಮ್ಮ ಆಗಿದೆ ನಿನಗೆ?
ಮಾವಯ್ಯ, ಮೈಯಲ್ಲಿ ಹುಷಾರಿರ್ಲಿಲ್ಲ, ಅದಕ್ಕೆ ತೋರ್ಸ್ಕೊಳ್ಳೋಣ ಅಂತ ಹೋಗಿದ್ದೆ.
ಪ್ರತಿದಿನ ಆಸ್ಪತ್ರೆಗೆ ಹೋಗುವಂತ ಕಾಯಿಲೆ ಏನಮ್ಮ ಆಗಿದೆ ನಿನಗೆ? ಇದೇ ರೀತಿ ನೀನು ಮನೆಗೂ ಆಸ್ಪತ್ರೆಗೂ ಓಡಾಡ್ತಾ ಇದ್ರೆ ನೋಡೋದ್ ಜನ ಏನ್ ತಿಳ್ಕೊತಾರೆ?
ಮಾವಯ್ಯ, ಈ ಹಾಳ್ ಜನ ಆಡ್ಕೋತಾರೆ ಅಂತ ನಾನು ನನಗ್ ಬಂದಿರೋ ಕಾಯಿಲೆನ ವಾಸಿ ಮಾಡ್ಕೊಳ್ಳೋದ್ ಬೇಡ್ವಾ?
ನಿನ್ನ ನಾಲಿಗೆ ಯಾಕೋ ಉದ್ದ ಆಗ್ತಾ ಇದೆ. ನಮ್ಮ ಮನೆ ಮಾನ ಮರ್ಯಾದೆನ ಬೀದಿ ಪಾಲ್ ಮಾಡ್ಬೇಕು ಅಂತ ಮಾಡಿದ್ಯಾ? ಅದಕ್ಕೆ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ಹಾದ್ರ ಮಾಡ್ತಾ ಇದ್ದೀನಿ ಅಂತನಾ?
ಏ, ಅದನ್ನ ನಾನು ಹೇಳ್ತಾ ಇಲ್ಲ, ಈ ಊರಿನ ಜನ ಹೇಳ್ತಾ ಇದ್ದಾರೆ.
ಮಾವ, ಆನೆ ಹೋಗ್ತಾ ಇದ್ರೆ ನಾಯಿಗಳು ಅದ್ರ ಹಿಂದೆ ಬೊಗಳುತ್ತೆ. ಆದ್ರೆ ನೀವು ಆ ನಾಯಿಗಳ ತರ ಬೊಗಳ್ತಿದ್ರಲ್ಲ, ನಾಚಿಕೆ ಆಗಲ್ವಾ?
ಎಲ್ಲ ನೀಚ ಹೆಣ್ಣೆ, ನನ್ನನ್ನೇ ನಾಯಿನ ಸೊಕ್ ಬಂತ ನಿನಗೆ.
ಅಂತೀನಿ, ನಿಮ್ ಪ್ರಾಣ ಹಿಂಡ್ತಿರೋ ಹುಚ್ಚು ನಾಯಿ, ಗಚ್ಚಿ ನಾಯಿ, ಕೆಟ್ಟ ನಾಯಿ ಅಂತ.
ಎಲ್ಲ ಪಾಪಿ ಹೆಣ್ಣೆ, ನಾನು ತಂದು ಸಾಕಿದ ಹೆಣ್ಣು ನಾಯಿ ನೀನು. ನನ್ ಕಾಲ್ನ ಕಚ್ಚಕ್ ಬರ್ತೀಯಾ? ಏ, ಇದು ಗೌರವಾನ್ವಿತರು ಬಾಳುವಂತ ಮನೆ. ನೀನು ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಬಾರ್ದು. ಕಂತ್ರಿ ಕಜ್ಜಿ ನಾಯಿ.
ಅಪ್ಪ, ಏನ್ ಮಾಡ್ತಾ ಇದ್ದೀರಾ?
ನಿಮ್ಮಪ್ಪ ನನಗೂ ನಿಮ್ ಸ್ನೇಹಿತರಿಗೂ ಸಂಬಂಧ ಕಟ್ಟಿ ಮಾತಾಡ್ತಿದ್ದಾರೆ ರೀ. ನೀವು ಬರೋದು ಸ್ವಲ್ಪ ಸ್ವಲ್ಪ ತಡ ಆಗಿದ್ರೆ ದೇಹದಲ್ಲಿ ಉಸಿರೇ ಇರ್ತಾ ಇರ್ಲಿಲ್ಲ ಗೊತ್ತಾ?
ಅಪ್ಪ, ನನ್ನ ಹೆಂಡತಿ ಮೇಲೆ ಕೈ ಮಾಡೋದಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ನಿಮ್ಮ ಸೊಸೆ ವಿಚಾರದಲ್ಲಿ ಈ ರೀತಿ ಮಾತಾಡೋದಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ?
ಹೇ ಹೇ ರುದ್ರೇಶ, ನಾನು ನಿನಗೆ ಜನ್ಮ ಕೂಡ ತಂದೆ ಕಣು. ನಿನ್ನೆ ಮೊನ್ನೆ ಬಂದವಳು ಇವಳು. ಇವಳು ಮಾತಿಗೆ ಬೆಲೆ ಕೊಡ್ತೀಯಾ? ಮುತ್ತು ಕೊಟ್ಟವಳ ಕೈಗೊಂಬೆ ಹಾಕಿ ಇತ್ತ ತಂದೆನ ಕಡೆಗಣಿಸ್ತೇನೋ?
ರುದ್ರೇಶ್, ಅದಕ್ಕೆ ಹೇಳಿದ್ರು ರುದ್ರೇಶ್, ನಾನು ನಿಮ್ಮ ಮನೆಗೆ ಬರೋಲ್ಲ ಅಂತ. ನಾನೆಷ್ಟು ಹೇಳಿದ್ರು ಕೇಳಿಲ್ಲ. ನನ್ನ ಮಾತನ್ನೇ ಬರೋಲ್ಲ ಅಂತ ಕೇಳಿದ್ರು ನೀನು ಕೇಳಲಿಲ್ಲ.
ತಂದೆ ಅಂತ
ಮಾತೆಯ ಸ್ವರೂಪಳಾದ ನಿನ್ನ ಹೆಂಡತಿಗೂ ನನಗೂ ಸಂಬಂಧವೇ? ಛೇ, ನಾಚಿಕೆ ಆಗಬೇಕು.
ತಂದೆ ಅಂತ ಗೌರವ ಕೊಟ್ರೆ ಆ ಸ್ಥಾನಕ್ಕೆ ನೀವು ಸರಿಯಾದ ರೀತಿ ನಡ್ಕೊಂತ ಇಲ್ಲ. ತಂದೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದ್ರೆ ನಾನ್ ಮಾತಾಡ್ತಿರ್ಲಿಲ್ಲ, ನನ್ ಕೈ ಮಾತಾಡ್ತಿತ್ತು.
ಭೇಷ್ ಮಗನೇ ಭೇಷ್. ಕಾಮಿನಿಯ ಕಾಮಜಾಲದಲ್ಲಿ ಬಿದ್ದು ಉರುಳಾಡುವ ಹುಳುವೆ, ಗಂಡನಿಂದ ಸಮಯದಲ್ಲಿ ಮಿಣ್ಣನೊಂದಿಗೆ ಸರಸವಾಡುವ ಮಿತ್ರನ ಸ್ಪಾಸದಲ್ಲಿ ಬೆಳಗ್ಗೆ ಒದ್ದಾಡ್ತಾ ಇದೆಯಾ ನೀನು? ನಿನಗೆ ನಾನು ಎಷ್ಟು ಹೇಳಿದ್ರು ನನ್ನ ಮಾತು ನಿನಗೆ ಇಡ್ಸಲ್ಲ ಅಲ್ವಾ? ಮಿತ್ರ ದ್ರೋಹಿಯ ಪಾಸದಲ್ಲಿ ಸಿಲುಕಿ ವಿಲ್ವಿಲ್ನೇ ಒದ್ದಾಡ್ತಿದ್ಯಾ ಕಣೋ, ಒದ್ದಾಡ್ತಾ ಇದೀಯಾ ನೀನು.
ಸಾಕು ಮುಚ್ಚಪ್ಪ ಬಾಯ್ನ. ನನ್ನ ಹೆಂಡತಿ ಅಂತೇಳು ನನ್ನ ಸ್ನೇಹಿತನೇ ಅಂತ ನನಗ್ ಚೆನ್ನಾಗ್ ಗೊತ್ತು. ಗಂಡನೇ ಆರಾಧ್ಯ ದೈವ ಅಂತ ಪೂಜಿಸೋ ನನ್ನ ಹೆಂಡತಿ ಇನ್ನು ಪ್ರಾಣಕ್ಕೆ ಪ್ರಾಣ ಕೊಡೋ ನನ್ನ ಸ್ನೇಹಿತ. ಇಂಥವ್ರ ಮೇಲೆ ವ್ಯಭಿಚಾರ ಕಳಂಕ ಹೊರಿಸ್ತಾ ಇದೆಯಲ್ಲ, ಇಂತರ ಈ ತರ ವ್ಯಭಿಚಾರ ಕಳಂಕ ಏನಾರು ಹೊರಿಸಿದ್ರೆ ನಿಮ್ ನಾಲ್ಗೆ ಸೇಳ್ಬಿಡ್ತೀನಿ.
ಸಬಾಸ್ ಮಗನೇ, ಸಬಾಸ್. ಎತ್ತಪ್ಪನ ನಾಲಿಗೆ ಸೀಳುವಷ್ಟು ಬೆಳೆದು ಬಿಟ್ಟಿದ್ಯಾ? ತಪ್ಪು ನಿಂದಲ್ಲ ಕಣೋ. ನಿಮ್ಮ ತಾಯಿ ಸತ್ತಾಗ ನೀವಿನ್ನು ಚಿಕ್ಕವರು ಕಂಡ್ರು. ಎಲ್ಲಿ ನಾನು ಮತ್ತೊಂದು ಮದುವೆ ಆದ್ರೆ ನಿಮ್ಮ ನಾನಾತ್ರ ಹಾಗೆ ಮಾಡ್ತಾಳೆ ಅಂತ ನಾನು ದುಡಿದು ನನ್ನ ತುತ್ತನ್ನು ನಿಮಗೆ ತಿನ್ನಿಸಿ ನಾನು ಬೆಳೆಸಿದ್ನಲ್ಲ, ಅದಕ್ಕೆ ನೀನು ಕೊಟ್ಟ ಬಹುಮಾನ ಎತ್ತಪ್ಪನ ನಾಲಿಗೆ ಸೀಳೋದು.
ರಾಮಲಿಂಗಪ್ಪ, ನಿಮ್ಮ ಮಕ್ಕಳನ್ನು ಬೆಳೆಸುವುದು ನಿಮ್ಮ ಕರ್ತವ್ಯ, ಅದೇನು ದೊಡ್ಡ ಮಾತಲ್ಲ. ಪಶು ಪಕ್ಷಿ ಪ್ರಾಣಿಗಳು ಕೂಡ ತನ್ನ ಸಂತಾನವನ್ನು ಬೆಳೆಸುತ್ತವೆ. ಅದೇ ರೀತಿ ನಿಮ್ಮ ಮಕ್ಕಳನ್ನು ಬೆಳೆಸುವುದು ನಿಮ್ಮ ಕರ್ತವ್ಯ. ಹಾಗೆಂದ ಮಾತ್ರಕ್ಕೆ ಬೆಳೆದು ನಿಂತಿರುವ ಮಕ್ಕಳ ಮೇಲೆ ಅಧಿಕಾರ ಚಲಾಯಿಸುವುದು ನಿಮ್ಮಂತ ಮುದಿಗೂಬೆಗಳ ಲಕ್ಷಣವಲ್ಲ.
ಏ ಮುಚ್ಚು ಬಾಯಿ ಕಂತ್ರಿ ನಾಯಿ, ನಮ್ಮ ಸಂಸಾರದಲ್ಲಿ ಪಿಶಾಚಿಯಾಗಿ ಬಂದಿದ್ದಲ್ದ ತಂದೆ ಮಕ್ಕಳ ಮಧ್ಯೆ ಉಳಿ ನಿಂತಿದ್ಯಾ? ಏ, ನೀನ್ ಹಿಂಗೆ ಮಾತನಾಡ್ತಿದ್ರೆ ಕೂತ್ಕೆ ಹಿಡಿದು ಹೊರತಳ್ಬೇಕಾಗತ್ತೆ, ಹುಷಾರ್.
ಕೂತ್ಕೆ ಹಚ್ಚಿಕೊಳ್ಬೇಕಾಗಿರೋದು ಅವನನ್ನಲ್ಲ, ನಿಮ್ಮನ್ನ.
ಜೀವನ ನಾಟಕ ರಂಗ, ಆ ದೇವರ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ಪ್ರೀತಿಯ ಗಂಡ ಹೆಂಡತಿರ ಮಧ್ಯೆ ಉಳಿ ಇಂಥದಲ್ಲ, ನೀನೊಬ್ಬ ಪುತ್ರದ್ರೋಹಿ.
ನಿಜನಪ್ಪ, ನಾನು ಪುತ್ರ ದ್ರೋಹಿ. ಯಾಕೆ ಅಂದ್ರೆ ಸ್ತ್ರೀತನದ ಹಟ್ಟಾಸವನ್ನು ಮೆಟ್ಟಿ ಮೆರೆದ ಈ ರಾಮಲಿಂಗಪ್ಪ ಬರೀ ಜೀವನದುದ್ದಕ್ಕೂ ನೋಟಿನ ಕಂತೆಗಳನ್ನ ನೋಡಿದ್ದ ಹೊರತು ಸಂಬಂಧಗಳಿಗೆ ಬೆಲೆ ಕೊಡ್ಲಿಲ್ಲ. ಏನು ತಪ್ಪು ಮಾಡದ ನನ್ನ ಮಗ ಸೊಸೆಯನ್ನ ಈ ಮನೆ ಮುರುಕ ಸೊಸೆಯ ಮಾತನ್ನು ಕೇಳಿ ನಿರ್ದಾಕ್ಷಿಣ್ಯವಾಗಿ ನಿರ್ದೋಷಿ ಮಗನನ್ನು ಮನೆಯಿಂದ ಹೊರಹಾಕದ್ನಲ್ಲ, ನಾನು ಪುತ್ರ ದ್ರೋಹಿನ, ಪುತ್ರ ದ್ರೋಹಿ. ಅಯ್ಯೋ ಪಾಪಿಗಳ, ನಿಮ್ಗೆ ಸ್ವಲ್ಪನಾದ್ರೂ ದಯೆ, ದಾಕ್ಷಿಣ್ಯ, ಪ್ರೀತಿ, ವಾತ್ಸಲ್ಯ ಅನ್ನೋದೇ ಇಲ್ವಾ?
ಮಾವ, ನಮಗೆ ಕರುಣೆ, ಮಮತೆ, ದಯೆ, ದಾಕ್ಷಣ್ಯ ಇವ್ಯಾವುದು ನಮ್ಮಲ್ಲಿಲ್ಲ ಅಂದಮೇಲೆ ನೀವು ಅಷ್ಟೇ ಈ ಮನೆಯಲ್ಲಿರೋ ಕೂಡ್ದು.
ಹೇ
ರೀ, ಏನ್ರಿ ಬನ್ನಿ ಇಲ್ಲಿ ನೋಡಿ, ಚೆನ್ನಾಗಿ ಯೋಚನೆ ಮಾಡಿ. ನಿಮಗೆ ನಾನು ಮುಖ್ಯನೋ ಅಥವಾ ಇಲ್ಲಿ ನಿಂತಿರೋ ಈ ನಿಮ್ಮ ತಂದೆ ಮುಖ್ಯನೋ ಅಂತ.
ತಾಯಿ, ಮಾತಾಯಿ, ನನ್ನ ಮನೆಗೆ ಯಾವ ಗಳಿಗೆ ನೀನು ಕಾಲು ತುಳಿದು ಒಳಗಡೆ ಬಂದ್ಯೋ ಸಾರ್ಥಕ ಆಯ್ತಮ್ಮ. ನಿನ್ನ ಗಂಡ ಆಯ್ಕೆ ಮಾಡ್ಕೊಳ್ಳೋದು ನಿನ್ನನ್ನೇ ಅಂತ ನನಗೆ ಗೊತ್ತಮ್ಮ, ಗೊತ್ತು. ಕೆಲವೋ ಕೇಳಿ, ಮಾನವ ಕುಲಕ್ಕೆ ಮೃತ್ಯುವಾಗಿ ಹುಟ್ಟಿದ ಕುಲದ್ರೋಹಿ, ನಿನ್ನಿಂದ ನಮ್ಮ ಮನೆ ಸಂಸಾರ ನೆಮ್ಮದಿ ಎಲ್ಲ ಹಾಳಾಗೋಯ್ತಲ್ಲೋ. ನಿನ್ನಂತ ವಿಷಜಂತು ನಮ್ಮಂತವ್ರ ಮನೇಲಿ ಇರಬಾರ್ದು ಕಣೋ. ತೊಲಗೋ ಇಲ್ಲಿಂದ, ತೊಲಗೋ.
ಏ ರಾಮಲಿಂಗಪ್ಪ, ಮನೆ ಬಿಟ್ಟು ಹೋಗ್ಬೇಕಾದವನು ನಾನಲ್ಲ, ನೀನು.
ಏನಂದೇ ಕತ್ತೆ ಬಡ.
ಅವನು ಸತ್ಯನೇ ಹೇಳ್ತಾ ಇದ್ದಾನೆ, ಅವನು ಸತ್ಯನೇ ಹೇಳ್ತಾ ಇದ್ದಾನಪ್ಪ.
ಹೆಚ್ಚಿಗೆ ಮಾತಾಡಿದ್ರೆ ಮನೆ ಬಿಟ್ಟು ಹೋದ್ರೆ ನಿನಗೆ ಕ್ಷೇಮ, ಇಲ್ಲ ಅಂದ್ರೆ ತಂದೆ ಅಂತ ಕಾಣ್ದೇನೆ ನಾನೇ ಕುತ್ತಿಗೆ ತಳ್ಬೇಕಾಗ್ತದೆ.
ಏ ನೀಚ, ನೀನು ನನಗೆ ಹುಟ್ಟಿದ್ದ ಮಗನೇನು? ಏ ಗಂಡೆದೆ ಗುಂಡಿಗೆ ನಿನಗಿದ್ರೆ ಬಾರ ಮುಟ್ಟು ನನ್ನನ್ನ, ಬಾರ ಮುಟ್ಟು ನನ್ನನ್ನ.
ರುದ್ರೇಶ್, ಉದುರಿ ಹೋಗುವ ಹಣ್ಣೆಲೆಯಿಂದ ಬದುಕಿ ಬಾಳುವ ಚಿಗುರಗಳೇ ಸವಾಲ್. ರುದ್ರೇಶ್, ನಿಮ್ಮ ತಂದೆ ನನ್ನ ಮತ್ತು ನಿನ್ನ ರಾಜಸ್ವ ಸಂಬಂಧಕ್ಕೆ ಹಾಕುತ್ತಿರುವ ಸವಾಲ್.
ಹ್ಮ್ ರೀ, ನನಗೂ ಇದನ್ನೆಲ್ಲ ಕೇಳಿ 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 ಬೇಜಾರಾಗ್ಬಿಟ್ಟಿದೆ. ಇನ್ನು ಈ ಮುದಿಗೂಬೆನ ಎಷ್ಟು ಅಂತ ಮಾತಾಡೋದಕ್ಕೆ ಬಿಡ್ತೀರಾ? ಮೊದಲು ಈ ಮುದಿಗೂಬೆನ ಆಚೆ ಹಾಕಿ. ನಾನು ನಿಮ್ಗಾಗ್ಲೇ ಹೇಳಿದ್ನಲ್ಲ, ನಿಮಗೆ ಇಲ್ಲಿ ನಿಂತಿರೋರ್ ಮುಖ್ಯನೋ ಅಥವಾ ನಾನ್ ಮುಖ್ಯನೋ ಅಂತ.
ಚಿನ್ನ, ನನಗೆ ಯಾವಾಗಲೂ ನೀನೇ ಮುಖ್ಯ ಕಣೆ.
ಹ್ಮ್
ನೋಡು, ನೀನೇನು ಬೇಕಾದ್ರೂ ಮಾಡ್ಕೊ.
ಹ್ಮ್
ಕೆಲಸ ಮುಗಿಸಿ ಮನೆ ಒಳಗಡೆ ಬಂದ್ರೆ ದೊಡ್ಡ ತಲೆ ನಾವಿಲ್ಲಿ. ಸ್ವಲ್ಪ ರೆಸ್ಟ್ ಮಾಡೋ, ನಮ್ಗೆ ಫ್ಯಾಕ್ಟ್ರಿ ನೆಮ್ಮದಿ ಇಲ್ಲ, ಈ ಹಾಳಾದ ಮನೆನೂ ನೆಮ್ಮದಿ ಇಲ್ಲ.
ರೀ,
ಇಷ್ಟು ದಿನ ಅವಂದಾಯ್ತು, ಈಗ ನಿಮಗೂ ಶುರು ಆಯ್ತಾ? ಏ ರಾಜಶ್ರೀ, ನನಗೆ ತುಂಬಾ ತಲೆನೋಯ್ತಾ ಇದೆ ನೋಡು, ನಾನು ರೆಸ್ಟ್ ಮಾಡಬೇಕು.
ಆ ಆ
ಒಂದ್ ಲೋಟ ಕಾಫಿ ಮಾಡ್ಕೊಬರೆ,
ನಾನು ಕೊಡೋ ಸ್ಟ್ರಾಂಗ್ ಕಾಫಿ ನಿಮ್ಮ ತಲೆ ನಾವೆಲ್ಲ ಚಟ್ಪಟ್ ಅಂತ ಹೊಡೋಗ್ಬಿಡುತ್ತೆ. ನೀವು ಒಳಗಡೆ ರೂಮಲ್ಲಿ ಮಲಗಿರಿ, ನಾನು ಕಾಫಿ ಮಾಡ್ಕೊಂಡ್ಬರ್ತೀನಿ.
ಆದಷ್ಟು ಬೇಗ ಮಾಡ್ಕೊಬ ಚಿನ್ನ.
ಲೋ ಲೋ, ನಿನ್ ಜನ್ಮಕ್ ಬೆಂಕಿ ಹಾಕ. ಈ ಬೀದಿ ನಾಯಿಗಳಿಗೆ ಅಧಿಕಾರ ಕೊಟ್ಟು ರೆಸ್ಟ್ ಮಾಡ್ತೀನಿ ಅಂತ ಒಳಗಡೆ ಹೋಗ್ತೀನಿ. ನೀನು ಗಂಡಿನ ಕುಲಕ್ಕೆ ಅವಮಾನದ ಬಿಂದು ಕಣೋ, ದರಿದ್ರದವನೇ.
ಡಾಕ್ಟರ್, ಈ ಮುದಿಯನ್ನ ಇದೇ ರೀತಿ ಮಾತಾಡೋದಕ್ಕೆ ಬಿಡ್ತಿರೋ ಅಥವಾ ನಮ್ಮ ಬಂಡವಾಳನ ಇಡೀ ಊರ್ ಜನದ ಮುಂದೆ ಬಯಲು ಮಾಡದ್ಮೇಲೆ ಆಗ ಏನಾದ್ರೂ ಕ್ರಮ ತಗೋತಿರೋ?
Thank you madam. ನೀವಿಷ್ಟು ಅಭಯ ಕೊಟ್ಟ ಮೇಲೆ ತೋರಿಸ್ತೀನಿ ನನ್ನ ಪರಾಕ್ರಮ ಏನು ಅಂತ. ಏ ರಾಮಲಿಂಗಪ್ಪ, ಅಂದು ನನ್ನ ತಂದೆ ಮಾಡಿದ ಸಣ್ಣ ತಪ್ಪಿಗಾಗಿ ಇಂದು ಬಟ್ಟಿ ಸಮೇತ ತೀರಿಸ್ತೀನಿ.
ನಡಿ ಆಚೆ, ನೀತಿಗೆಟ್ಟ ಮಾನವ.
ಏ, ಇದು ನನ್ನ ಮನೆ ಕಣೋ, ನಾನು ಕಟ್ಟಿದ್ದ ಮನೆ ಕಣೋ. ನನ್ನ ಮನೆಯಿಂದ ನನ್ನನ್ನು ಯಾರು ಹೊರಗಡೆ ಹಾಕಕ್ಕಾಗಲ್ಲ ಕಣೋ. ಏ, ಇದು ನನ್ನ ಮನೆ ಕಣೋ.
ಇದು ನಿನ್ ಮನೆನಾ? ನೋ, ನೆವರ್. ನೀನ್ ಬರೀ ಮಾತಿಂದ ಹೇಳಿದ್ರೆ ಕೇಳಲ್ಲ ಅಂತ ಕಾಣಿಸುತ್ತೆ. ತೋರಿಸ್ತೀನಿ ನನ್ನ ಪರಾಕ್ರಮ ಏನು ಅಂತ.
ಏಯ್, ಬೇಡಮ್ಮ, ಬೇಡಮ್ಮ, ನನ್ನ ಮನೆಯಿಂದ ಹೊರಗಡೆ ಹಾಕ. ಲೋ ರುದ್ರೇಶ, ಎಲ್ಲಿದೆಯೋ ಮಗನೇ? ನನ್ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರೆ ಬಾರೋ ಮಗನೇ ರುದ್ರೇಶ.
ಈ ಮನೆ ದೊಡ್ಡ ಮನುಷ್ಯ ಪಾಪ ಕಣ್ಣೀರಿಕ್ತಿದ್ದಾರೆ. ಆ ಮಾವ ನಿಂತ್ಕೊಳ್ಳಿ, ಸರಿಯಾಗಿ ನಿಂತ್ಕೊಳ್ಳಿ. ದೊಡ್ಡ ಮನುಷ್ಯ ಅನ್ಬಾ ಮಾವ.
ಅಯ್ಯೋ ದೇವರೇ, ಇದೇನಪ್ಪ ನನ್ನ ಪರಿಸ್ಥಿತಿ? ಈಗ ಸಮಾಧಾನ ಆಯ್ತ ಭಗವಂತ ನಿನಗೆ? ಏ ಅನ್ನಪೂರ್ಣ, ಗಂಡು ಮಕ್ಕಳು ಗಂಡು ಮಕ್ಕಳು ಬೇಕು ಅಂತ ಗುಡಿ ಗೋಪುರ ಸುತ್ಕೊಂಡ್ ಬಂದಿಯಲ್ಲೇ. ಗಂಡು ಮಕ್ಕಳು ಗಂಡು ಮಕ್ಕಳು ಗಂಡು ಮಕ್ಕಳನ್ನು ಪಡೆದ ನಾನೇ ಪುಣ್ಯವಂತ. ಇಂಥ ಗಂಡು ಮಕ್ಕಳು ಯಾರಿಗೂ ಬೇಡಪ್ಪ, ಯಾರಿಗೂ ಬೇಡ.
ಬೇಕು.